ಒಂದ್ ನಿಮಿಷ ಕಣ್ಣು ಮುಚ್ಕೊಳ್ಳಿ, ಒಂದ್ ನಿಮಿಷ ಕಣ್ಣು ಮುಚ್ಕೊಳ್ಳಿ. ಯಾರು ಕಣ್ಣು ಮುಚ್ಕೊಳ್ಳೋದಿಲ್ವೋ ಅವರು ಹಿರಿಯವ್ರಿಗೆ ಗೌರವಿಸೋದಿಲ್ಲ, ಅವ್ರ ತಂದೆ ತಾಯಿನೂ ಕೂಡ ಗೌರವಿಸೋದಿಲ್ಲ. ಯಾರು ಕಣ್ಣು ಮುಚ್ಕೊಳ್ಳೋಲ್ವೋ ಅವ್ರು ಮಾತ್ರ. ಅವ್ರು ಹಿರಿಯವ್ರಿಗೆ ಗೌರವಿಸ್ತಾರೆ ಅಂದ್ರೆ ಕಣ್ಣು ಮುಚ್ಕೊಂಡಿರ್ತಾರೆ.
ಬಹುದೊಡ್ಡ ಗಣಿತಶಾಸ್ತ್ರಜ್ಞರವರು ಯಾರು? ಶ್ರೀನಿವಾಸ ರಾಮಾನುಜನವರು. ಅವರ ಗೌರವಾರ್ಥ ನಮ್ಮ ದೇಶ ಇವತ್ತು ಅಂದರೆ ಡಿಸೆಂಬರ್ 22ರಂದು ಕೆಲಸ ಕೊಡ್ತಾ ಇರ್ತಾರೆ. ರಾಮಾನುಜನವರು ಕೈ ಮತ್ತು ಮೆದುಳಿಗೆ ಅವರಿಗೆ ಎಷ್ಟು ಬಡತನ ಇತ್ತು ಅಂತ ಹೇಳಿದ್ರೆ ಮಕ್ಕಳ, ಈಗ ನಿಮಗೆ ಬೇಕು ಅಂದರೆ ಬೇಕಾದಷ್ಟು ಪೇಪರ್ ಸಿಗುತ್ತೆ ಬರೀಲಿಕ್ಕೆ, ಅಥವಾ ಯಾರಾದರೂ ಕೊಡಿಸ್ತಾರೆ. ಅವ್ರಿಗೆ ಬರೀಲಿಕ್ಕೆ ಪೇಪರ್ ಸಿಗ್ತಾ ಇರಲಿಲ್ಲ. ಎಲ್ಲೋ ರಸ್ತೆಯಲ್ಲಿ ಬಿದ್ದಿರ್ತಕ್ಕಂತಹ ಚೂರು ಪಾರು ಪೇಪರ್ಗಳು ಹಾಕೊಳ್ಳೋದು, ಅದರಲ್ಲೇ ಗಣಿತದ ಪ್ರಮೇಯಗಳನ್ನು ಸೂತ್ರಗಳನ್ನು ಮಾಡೋದು. ಹೀಗೆ ಅವರು ತುಂಬ ಸಣ್ಣ ವಯಸ್ಸಿನಲ್ಲೇ ಅವ್ರಿಗೊಂದು ಪುಸ್ತಕ ಸಿಗುತ್ತೆ ಚಿಕ್ಕ ವಯಸ್ಸಿನಲ್ಲೇ ಗಣಿತಕ್ಕೆ ಸಂಬಂಧಪಟ್ಟಂತಹ. ಆ ಪುಸ್ತಕದ ಮೇಲೆ ಬಹಳ ಪ್ರಭಾವ ಆಗ್ತಾರೆ ಅವರು. ತುಂಬ ಚೆನ್ನಾಗಿ ಗಣಿತದಲ್ಲಿ ಅವರು ಮಾನವ ಕಂಪ್ಯೂಟರ್ ಅಂತಾರಲ್ಲ, ಆ ಥರ ಚಿಕ್ಕ ವಯಸ್ಸಿನಲ್ಲೇ ಅವರು ಬಹಳ ಗಣಿತದ ಬಗ್ಗೆ ಆಸಕ್ತಿ ತಾಳಿ ಅಷ್ಟೇ ದೊಡ್ಡ ದೊಡ್ಡ ಗಣಿತ ಶಾಸ್ತ್ರಜ್ಞರು ವಿಜ್ಞಾನಿಗಳೇ ಮಾಡಲಿಕ್ಕಾಗದಂತಹ ಗಣಿತ ಪ್ರಮೇಯಗಳನ್ನು ಸೂತ್ರಗಳನ್ನು ಬಿಡಿಸ್ತಾರೆ, ಮಾಡ್ತಾನೆ ಹೋಗ್ತಾರೆ ಅವರು. ಆ ವ್ಯವಸ್ಥೆನ ಕೂಡ ನೋಡಿ, ಜ್ಞಾನವನ್ನು ನಾವು ಹೊಟ್ಟೆ ಹಸಿವಿದ್ರೂ ಕೂಡ ಜ್ಞಾನದ ಹಸಿವಿದೆಯಲ್ಲ, ಹೊಟ್ಟೆ ಹಸಿವಿಗಿಂತ ಜ್ಞಾನದ ಹಸಿವು ದೊಡ್ಡದು. ಅವರು ಎಷ್ಟೋ ಸಂದರ್ಭಗಳಲ್ಲಿ ನನಗೆ ಹೊಟ್ಟೆ ಹಸಿತಾ ಇದೆ, ಇನ್ನು ಕೆಲವು ದಿನಗಳು ನಾನು ಸತ್ತೇ ಹೋಗ್ತೀನಿ ನೀನು, ಆದರೆ ನಾನು ಸಾಯಬಾರ್ದು, ನನ್ನಲ್ಲಿ ಬೇಕಾದಷ್ಟು ಪ್ರತಿಭೆ ಇದೆ, ಅದನ್ನು ಗಣಿತ ಲೋಕಕ್ಕೆ ನಾನು ಕೊಡಬೇಕು, ಹಾಗಾಗಿ ನನಗೆ ಯಾರಾದರೂ ಊಟ ಕೊಡಿ ಅನ್ನತಕ್ಕಂಥ ಸ್ಥಿತಿಯಲ್ಲಿರ್ತಾರೆ ಅವರು. ಅಂಥ ಸ್ಥಿತಿನಲ್ಲಿ ಅವರು ಬೇಡಿ ಬದುಕೊಂಡು, ಅವ್ರ ತಂದೆ ತಾಯಿಗಳು ಅಷ್ಟೇ, ಅವರೇನು ಶ್ರೀಮಂತರುಗಳೇನಲ್ಲ, ಈರೋಡ್ನಲ್ಲಿರ್ತಕ್ಕಂಥವ್ರು ಅವರು. ಕೊನೆಗೆ ಅವರು ನೋಡಿ, ಅವರು ಎಲ್ಲ ತರಗತಿಗಳಲ್ಲೂ ಎಲ್ಲ ವಿಷಯಗಳಲ್ಲೂ ಬಹಳ ಪೂರ್ ಅವರು.